ಏನಾಗ್ತಾ ಇದೆ ಚೈತ್ರ ಕುಂದಾಪುರ ಬಾಳಲ್ಲಿ? ಯಾಕಂದ್ರೆ ಅಂಥದ್ದೇ ಒಂದು ಕಾಂಟ್ರವರ್ಸಿ ಈಗ ಚೈತ್ರ ಕುಂದಾಪುರ ಹಿಂದೆ ತಗುಲು ಹಾಕಿಕೊಂಡಿದೆ. ಅದು ಬೇರೆ ಯಾರಿಂದಾದ್ರೂ ಆಪಾದನೆ ಬಂದಿದ್ರೆ ಅದು ಮಾಮೂಲಿ ಅಂತ ಬಿಟ್ಟು ಬಿಡ್ಬೋದಿತ್ತು. ಆದ್ರೆ ಆಕೆಯ ಮೇಲೆ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇರೋದು ಆಕೆಯ ತಂದೆಯಿಂದಾನೆ. ಎಸ್, ಬಿಗ್ ಬಾಸ್ ಮಂದಿಗೂ ಕಾಂಟ್ರವರ್ಸಿಗೂ ಯಾಕೋ ಬಿಡದ ನಂಟು ಅಂತ ಕಾಣಿಸುತ್ತೆ. ಹಾಗೆಯೇ ಚೈತ್ರ ಕುಂದಾಪುರ ಕೂಡ ವೈಲ್ಡ್ ಕಾರ್ಡ್ ರೀತಿಯಲ್ಲಿ ಕಾಂಟ್ರವರ್ಸಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾಕಂದ್ರೆ ರೀಸೆಂಟ್ ಆಗಿ ರಜತ್ ಹಾಗೂ ವಿನಯ್ ಕೂಡ ಒಂದು ಮಚ್ಚು ಹಿಡಿದು ರೀಲ್ಸ್ ಮಾಡಿ ಜೈಲಿಗೆ ಹೋಗಿ ಬಂದಿದ್ರು. ಹಾಗಾಗಿ ಬಿಗ್ ಬಾಸ್ ಮಂದಿಗೂ ಕಾಂಟ್ರವರ್ಸಿಗೂ ಏನೋ ಹತ್ತಿರದ ಸಂಬಂಧ. ಹಾಗಾದ್ರೆ ಏನಿದು ಕತೆ, ಏನ್ ಆಪಾದನೆ ಬರ್ತಿದೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀವಿ. ಅದಕ್ಕೂ ಮುನ್ನ ಹೊಸ ಸಿದ್ಧಾಂತ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚೈತ್ರ ಕುಂದಾಪುರ ಈ ಹೆಸರು ಕರ್ನಾಟಕದಲ್ಲಿ ಭಾರಿ ಫೇಮಸ್. ಯಾಕಂದ್ರೆ ಒಂದಲ್ಲ ಒಂದು ವಿಷಯಕ್ಕೆ ತಗುಲು ಹಾಕಿಕೊಳ್ತಾನೆ ಇರ್ತಾರೆ. ಮೊದಲಿಗೆಲ್ಲ ಈಕೆಯ ಬಗ್ಗೆ ಕೇಳಿ ಬಂದದ್ದು ಒಳ್ಳೆಯ ವಿಷಯಗಳೇ. ಯಾಕಂದ್ರೆ ಹಿಂದೂ ರಕ್ಷಕಿ, ಹಿಂದೂ ಫೈರ್ ಬ್ರ್ಯಾಂಡ್, ಹಿಂದೂ ಪರ ಕೆಲಸ ಮಾಡೋ ಒಬ್ಬ ಅದ್ಭುತ ಧೈರ್ಯವುಳ್ಳ ಹುಡುಗಿ ಅಂತ. ಈಕೆ ಕೂಡ ಸ್ಟೇಜ್ ಹತ್ತಿ ಮೈಕ್ ಹಿಡ್ಕೊಂಡ್ರೆ ಸಾಕು, ಕೇಳಿಸಿಕೊಳ್ಳೋ ಜನಗಳು ಕೂಡ ಈಕೆಯ ಅಭಿಮಾನಿಗಳಾಗಿ ಬಿಡಬೇಕು ಅನ್ನೋ ಹಾಗೆ ಮಾತನಾಡ್ತಾ ಇದ್ರು. ಆಗ ವಿಧಾನಸಭಾ ಚುನಾವಣೆ ಬಂದಿತ್ತು. ಆಗ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿ ಒಬ್ಬ ವ್ಯಕ್ತಿಗೆ ಬರೋಬ್ಬರಿ ಐದು ಕೋಟಿ ಮೋಸ ಮಾಡಿರೋ ಕೇಸ್ನಲ್ಲಿ ಚೈತ್ರ ಕುಂದಾಪುರ ತಗುಲು ಹಾಕೊಂಡ್ರು. ಯಾವಾಗ್ಲೂ ಮುಸ್ಲಿಮರನ್ನ ಬೈತಿದ್ದ ಈಕೆ ಮುಸ್ಲಿಂ ಒಬ್ಬರ ಮನೆಯಲ್ಲೇ ಆಶ್ರಯವನ್ನ ಪಡ್ಕೊಂಡ್ರು ಅನ್ನೋ ವಿಷಯ ಎಷ್ಟೋ ಜನರನ್ನ ಕೆರಳಿಸಿಬಿಟ್ಟಿತ್ತು. ಇದೆಲ್ಲ ತಣ್ಣಗಾಯ್ತು ಅನ್ನೋಷ್ಟರಲ್ಲಿ ಬಿಗ್ ಬಾಸ್ ಅನ್ನುವಂಥ ಒಂದು ದೈತ್ಯ ಕಾರ್ಯಕ್ರಮಕ್ಕೆ ಚೈತ್ರ ಖಡಕ್ಕಾಗಿ ಎಂಟ್ರಿ ಕೊಟ್ಟಿದ್ರು. ಈಕೆ ಎಂಟ್ರಿ ಕೊಟ್ಟ ದಿನದಿಂದಲೂ ಕೂಡ ಖಡಕ್ಕಾಗಿಯೇ ಇದ್ರು. ಈಕೆ ಹಾಗೂ ರಜತ್ ಕಿಶನ್ ಕಾಂಬಿನೇಷನ್ ಕೂಡ ಫುಲ್ ಫೇಮಸ್ ಆಗಿತ್ತು. ಆದ್ರೆ ಸುದೀಪ್ ಅವರ ಕೈಯಲ್ಲಿ ಒಂದಷ್ಟು ವಿಷಯಗಳಿಗೆ ಬೈಸ್ಕೊಂಡಿದ್ರು ಕೂಡ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದು ಕೇಸ್ ಅಟೆಂಡ್ ಮಾಡುವಂತ ಸಂದರ್ಭ ಕೂಡ ಚೈತ್ರ ಅವರ ಹಿಂದೆ ಬಿದ್ದುಬಿಟ್ಟಿತ್ತು. ಆ ಸಮಯದಲ್ಲಿ ಎಷ್ಟೋ ಸೋಷಿಯಲ್ ಮೀಡಿಯಾದಲ್ಲಿ ಐದು ಕೋಟಿ ಕಳ್ಳಿ ಎನ್ನುವಂತ ಕಾಮೆಂಟ್ಗಳು ಹರಿದು ಬಂದಿದ್ವು. ಈಗ ಶುರುವಾಗಿದೆ ಚೈತ್ರ ಅವರ ಹೊಸ ಕಾಂಟ್ರವರ್ಸಿ. ಅದನ್ನ ಶುರು ಮಾಡಿರೋದು ಬೇರೆ ಯಾರೂ ಅಲ್ಲ, ಅವರಿಗೆ ಜನ್ಮ ಕೊಟ್ಟಂತ ಅಪ್ಪ. ಎಸ್ ವೀಕ್ಷಕರ, ಚೈತ್ರ ಕುಂದಾಪುರ ಅವರ ತಂದೆ ಈಗ ಹೊಸ ಬಾಂಬ್ ಹಾಕಿದ್ದಾರೆ. ಅವರಿಗೆ ಮನೆಯಲ್ಲಿ ಚೈತ್ರ ಮರ್ಯಾದೆ ಕೊಡೋದಿಲ್ಲ, ಅವರಿಗೆ ಮದುವೆಗೆ ಕೂಡ ಕರೆದಿಲ್ಲ ಅಂತ. ಯಾಕಂದ್ರೆ ಈಗ ಸ್ವಲ್ಪ ದಿನದ ಕೆಳಗೆ ತಮ್ಮ ಹಳೆ ಗೆಳೆಯನೊಂದಿಗೆ ಚೈತ್ರ ಮದುವೆ ಆಗಿದ್ರು. ಆ ಮದುವೆಗೆ ತಂದೆಯನ್ನೇ ಕರೆದಿಲ್ಲ ಅನ್ನೋದು ಕೂಡ ಆಕೆಯ ತಂದೆಯೇ ಈಗ ಹೇಳಿಬಿಟ್ಟಿದ್ದಾರೆ. ತಾನು ಕಟ್ಟಿಸಿದ ಮನೆಗೆ ತಮ್ಮನ್ನೇ ಸೇರಿಸೋದಿಲ್ಲ, ಇವಳು ಅಕ್ರಮವಾಗಿ ಹಣ ಮಾಡಿದ್ದಾಳೆ, ಅದಕ್ಕೆ ಆಕೆಯ ತಾಯಿ ಕೂಡ ಸಪೋರ್ಟ್ ಮಾಡಿದ್ದಾರೆ, ಆಕೆ ಮದುವೆ ಆಗಿರೋನು ಕೂಡ ಕಳ್ಳ, ನಾನು ಇದನ್ನೆಲ್ಲ ವಿರೋಧ ಮಾಡ್ತಿದ್ದೆ, ಹಾಗಾಗಿ ನನ್ನನ್ನ ದೂರ ಇಟ್ರು. ಮದುವೆಗೆ ಬರಬೇಕಂದ್ರೆ ಐದು ಲಕ್ಷ ತೆಗೆದುಕೊಂಡು ಬಾ ಅಂದ್ರು ಅನ್ನುವಂಥ ಮಾತನ್ನೆಲ್ಲ ಆಕೆಯ ತಂದೆ ಈಗ ಹೇಳಿ ಚೈತ್ರ ಅವರ ಬಾಳಲ್ಲಿ ಹೊಸ ಬಾಂಬ್ ಹಾಕಿದ್ದಾರೆ. ಆದ್ರೆ ಇದಕ್ಕೆ ತಳುಕು ಎಂಬಂತೆ ಚೈತ್ರಾ ಕುಂದಾಪುರ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ಸ್ಟೋರಿ ಹಾಕಿಕೊಂಡಿದ್ದಾರೆ. ಕುಡುಕ ತಂದೆಯ ಚಿತ್ರಹಿಂಸೆ ಅನುಭವಿಸಿದವರಿಗಷ್ಟೇ ಗೊತ್ತು, ಎಂತಹ ಮಕ್ಕಳಿಗೂ ಕೂಡ ಕುಡುಕ ತಂದೆ ಸಿಗಬಾರ್ದು. ಎರಡು ಕ್ವಾರ್ಟರ್ ಕೊಟ್ರೆ ನನ್ನ ಮಕ್ಕಳು ದೇವರು ಅನ್ನುವವರ ಮಾತಿಗೆ ಬೆಲೆ ಕೊಡೋರು ಮೂರ್ಖರಾಗ್ತಾರೆ. ಹೆತ್ತ ಮಕ್ಕಳನ್ನ ಸಾಕಲಿಲ್ಲ, ಫೀಸು ಕಟ್ಟಿ ಓದಿಸ್ಲಿಲ್ಲ, ಹೆಣ್ಣು ಮಕ್ಕಳ ಜವಾಬ್ದಾರಿಯನ್ನ ಹೊತ್ತು ಮದುವೆಯೂ ಮಾಡಲಿಲ್ಲ, ಕಟ್ಟಿಕೊಂಡ ಹೆಂಡತಿಗೆ ಹೊಡೆದು ಚಿತ್ರಹಿಂಸೆ ಮಾಡಿದ್ದು ಬಿಟ್ರೆ ಏನೂ ಇಲ್ಲ. ಎಲ್ಲ ಮುಗಿದ ಮೇಲೆ ಅಪವಾದ ಹಾಕೋಕೆ ಮಾತ್ರ ತಂದೆ ಎನ್ನುವ ಹೆಸರು ವಾವ್. ಹೀಗೆ ಚೈತ್ರಾ ಕುಂದಾಪುರ ತಮ್ಮ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಸತ್ಯ ಏನು ಅನ್ನೋದು ಅವರಿಗವರಿಗಷ್ಟೇ ಗೊತ್ತು. ಒಟ್ನಲ್ಲಿ ಕಾಂಟ್ರವರ್ಸಿಗೂ ಚೈತ್ರ ಅವರಿಗೂ ಇರುವಂತ ನಂಟು ಮುಗಿಯದಂತೆ ಕಾಣ್ತಾ ಇದೆ. ಈ ಕಾಂಟ್ರವರ್ಸಿ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದು ಕಾದು ನೋಡಬೇಕಿದೆ.